ವೇದಿಕೆ ಮೇಲೆ ಆಸೀನರಾಗಿಂಥ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸತೀಶ್ ಸರು ಮತ್ತು ನಮ್ಮ ಗುರುಸಿದ್ದನಗೌಡರು, ಕಾವಲಿ ಶಿವಣ್ಣನವರು, ಸಿದ್ದಣ್ಣ ಮತ್ತು ನಮ್ಮ ಎ ಡಬ್ಲ್ಯೂ ಅವರು ಮತ್ತು ಸರ್ವ ಸಿಬ್ಬಂದಿಗಳು, ವಿಶೇಷವಾಗಿ ಇವತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಉಜ್ಜಿನಿ ಮತ್ತು ಸುತ್ತಮುತ್ತ ಗ್ರಾಮಸ್ಥರ ಹಿರಿಯರು, ಮುಖಂಡರು ಮತ್ತು ಎಲ್ಲ ಹಿರಿಯರಿಗೆ ನಮಸ್ಕರಿಸುತ್ತಾ, ಅದು ಉಜ್ಜಿನಿ ಅನ್ನೋದು ನಮಗೆ ಒಂದು ಬರೀ ಊರು, ಇದೇನೋ ಒಂದು ಪಂಚಾಯತಿ, ಇದೊಂದೇನೋ ಹೆಡ್ ಕ್ವಾರ್ಟ್ರು ಅನ್ನೋದಲ್ಲ. ಇದು ಒಂದು ನಾವು ಎಲ್ಲ ನಮಗೆ ಒಂದು ಭಾವನಾತ್ಮಕವಾಗಿ ಈ ಉಜ್ಜಿನಿ ಜೊತೆ ಬರೀ ನಮ್ಮ ಕೂಡ್ಲಿಗಿ ವಿಧಾನಸಭೆ ಕ್ಷೇತ್ರ ಅಲ್ಲ, ಇಡೀ ಪ್ರಪಂಚ ಒಂದು ಲಿಂಕ್ ಆಗಿದೆ, ಅರ್ಥ ಆಯ್ತಾ? ವಿಶೇಷ ಹಲವಾರು ಕಾರಣಗಳಿಗೆ ಅಂಥ ಒಂದು ಗ್ರಾಮ ಇವತ್ತು ಒಂದು ಮೂಲಭೂತ ಸೌಕರ್ಯಗಳಿಂದ ನರಳುತ್ತಾ ಇದೆ ಅಂತಂದರೆ ಅದನ್ನು ನಮಗೆ ಯೋಚನೆ ಮಾಡೋಕ್ಕೂ ಆಗೋದಿಲ್ಲ. ಪಾಪ ನಮ್ಮ ಇಲ್ಲಿ ಸ್ವಾಮಿಯರು, ಚನ್ನವೀರ ಸ್ವಾಮಿಯರು ಕೂತಾರೆ. ಸುಮಾರು ನಾಲ್ಕು ಸುಮಾರು ಆರು ಏಳು ವರ್ಷದಿಂದ ನಮಗೆ ನಾಲ್ಕು ಸರಿ ನಮ್ಮ ಕೂ ತುಮಕೂರಿಗೆ ನಮ್ಮ ಆಸ್ಪತ್ರೆಗೆ ಬಂದಿದ್ರು. ತಾವು ನಮ್ಮ ಕ್ಷೇತ್ರಕ್ಕೆ ಬರಬೇಕು ಅಂತೇಳ್ಬಿಟ್ಟು ಆ ಕಾಲದಲ್ಲೇ ನಮಗೆ ಬಂದು ಸ್ವಲ್ಪ ಎಲ್ಲ ಒತ್ತಾಯ ಮಾಡಿ, ಇಲ್ಲಿ ನಿಮ್ಮ ಅವಶ್ಯಕತೆ ಇದೆ ಕ್ಯಾಂಪ್ಗೆ, ಕಣ್ಣಿನ ಕ್ಯಾಂಪ್ದು ಎಲ್ಲ ನಮಗೆ ಒತ್ತಾಯ ಮಾಡಿದರು. ಹಾಗೆ ನಾನು ಸುಮಾರು ಬಾರಿ ಈಗ ಇಲ್ಲಿ ಬಂದಾಗ ಮೂಲಭೂತ ಸೌಕರ್ಯ ಕೊರತೆಗಳು ಮತ್ತು ಇಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಆಲೋಚನೆ ಮಾಡಿದಾಗ, ಸಿ ತುಂಬ ಆರೋಗ್ಯ ಅನ್ನೋದು ಮತ್ತು ನಮ್ಮ ಏನು ಈ ಜೆಸ್ಕಾಮ್, ನನಗೆ ದಿನ ಬೆಳಗ್ಗೆ ಮ್ಯಾಕ್ಸಿಮಮ್ ಫೋನ್ಸ್ ಬರೋದು ಅದರ ಕರೆಂಟು ಸಮಸ್ಯೆ ಮತ್ತು ಇನ್ನೊಂದು ಹಾಸ್ಪಿಟ್ಲಿಗೆ ಡಾಕ್ಟ್ರು ಮತ್ತು ನರ್ಸು ಇಲ್ಲ, ಆ್ಯಂಬುಲೆನ್ಸ್ ಇಲ್ಲ, ಇಲ್ಲ ಟ್ರೀಟ್ಮೆಂಟ್ ಇಲ್ಲ, ಮೆಡಿಸಿನ್ಸ್ ಐತೆ. ಸೊ ಹಾಸ್ಪಿಟ್ಲ್ಗಳದ್ದು ನಿಮ್ಗೆ ಮುಂಚೆನೇ ಗೊತ್ತಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲೇ ಫಸ್ಟ್ಗೆ ಇದಂಥ ಸೇವಿಂಗ್ಸ್ ಅಮೌಂಟಲ್ಲಿ ಕೆ ಕೆ ಡಬ್ಲ್ಯೂ ಫಸ್ಟ್ ನಾವು ಉಜ್ಜಿನಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ಹೊಸ ಬಿಲ್ಡಿಂಗ್ ಹಾಕಿದ್ವಿ. ತಾಲೂಕು ಮತ್ತು ತೂಲಹಳ್ಳಿ ಕೂಡ ಹೊಸ ಬಿಲ್ಡಿಂಗ್ಗಳು ಹಾಕಿದ್ವಿ ಅದನ್ನ ತಿಳ್ಕೊಂಡು. ಮತ್ತು ಅದ್ರ ಜೊತೆಗೆ ಈಗ ಏನು ಬರ್ತಾ ಇದ್ದಾವೆ, ಇದ್ರ ಜೊತೆಗೆ ನಿರಂತರವಾಗಿ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು ಎ ಡಬ್ಲ್ಯೂ ಜೊತೆ ಮಾತಾಡಿದಾಗ ಇದು ಒಂದು ತುಂಬ ಕಡೆ ಬೆಳಗ್ಗೆ ಹೊತ್ತಿನಲ್ಲಿ ನನಗೆ ಮಧ್ಯರಾತ್ರಿ ಕೂಡ ಕಾಲ್ ಮಾಡೋಕ್ಕೆ ಶುರು ಮಾಡಿದ್ರು. ಯಾಕೆಂದರೆ ಯಾರೂ ಸಮಸ್ಯೆಗಳಿಲ್ಲ ಅಂದರೆ ಸುಮ್ಮ ಸುಮ್ಮನೆ ಫೋನ್ ಮಾಡಲ್ಲ, ಸಮಸ್ಯೆಗಳಿದ್ದರೆ ಮಾತ್ರ ಮಾಡ್ತಾರೆ, ಇಲ್ಲಾಂದರೆ ಅವ್ರಿಗೆ ಅನ್ನೆಸೆಸರಿ ರಾತ್ರಿ ಹೊತ್ತಿನಲ್ಲಿ ಡಿಸ್ಟರ್ಬ್ ಮಾಡಬಾರ್ದು. ನನಗೆ ಹನ್ನೆರಡು ಗಂಟೆಗೆ ಫೋನ್ ಮಾಡಿದಾಗ ಅವರು ನೋವು, ಅವ್ರ ವೇದನೆ ಅರ್ಥ ಆಯಿತು. ಇಮ್ಮಿಡಿಯೇಟಾಗಿ ನಾನು ಅವ್ರಿಗೆ ಲೈನಲ್ಲೇ ತಗೊಂಡೆ ಇಂಜಿನಿಯರ್ಗೆ, ಇಲ್ಲಿ ಇಷ್ಟೊಂದು ಸಮಸ್ಯೆ ಆಗ್ತಾಯಿದ್ರೆ ನಾವು ಏನು ಏಕೆ ಯಾವ ರೀತಿ ಇದಕ್ಕೆ ಒಂದು ಕಾಯಕಲ್ಪ ಮಾಡಬೇಕು ಅಂತ ಹೇಳಿದಾಗ ಅವ್ರು ಇಲ್ಲ ಸರ್, ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಾಹೇಬ್ರ ಜೊತೆ ಮಾತಾಡಿದ್ದೀನಿ, ಇದೊಂದು ಸ್ವಲ್ಪ ಬೇರ್ಪಡಿಸಿ ಸ್ವಲ್ಪ ಇರೋಂಥ ಸಮಸ್ಯೆನ ಕಡಿಮೆ ಮಾಡೋಕ್ಕೆ ನಮ್ಗೆ ಅವಕಾಶ ಇದೆ ಅಂತ ಹೇಳಿದಾಗ ನಾವು ಈಗಾಗಲೇ ಸರ್ ಹೇಳ್ದಂಗೆ ಒಂದು ಎರಡು ತಿಂಗಳ ಹಿಂದೆ ಮೀಟಿಂಗ್ ಮಾಡಿದಾಗ ನಾವು ಕಾನೆ ಈ ಒಂದು ವರ್ಷದಲ್ಲಿ ಈಗೆಲ್ಲ ಅವರು ನಮಗೆ ಒಂದು ಮಾಹಿತಿ ಕೊಟ್ಟಿದ್ದಾರೆ, ಎಷ್ಟು ಸೆಕ್ಷನ್ಗಳಿದ್ದಾವೆ, ಎಲ್ಲಿ ಹಳೆ ಕಂಬ ಇದೆ, ಎಲ್ಲಿ ಹಳೆ ವೈರ್ ಇದೆ, ಎಲ್ಲಿ ಕರ ಕಬ್ಬಿಣದ ಕಂಬ ಇದ್ದಾವೆ, ಎಲ್ಲಿ ನೇತಾಡೋದು ವೈರ್ಗಳಿದ್ದಾವೆ, ಮತ್ತು ಎಲ್ಲೆಲ್ಲಿ ಅಡಿಷ್ನಲ್ ಟಿ ಸಿಗಳು ಬೇಕಾಗಿದೆ, ಎಲ್ಲೆಲ್ಲಿ ಲಿಂಕ್ ಲೈನ್ ಬೇಕಾಗಿದೆ, ಎಲ್ಲೆಲ್ಲಿ ಸಮಸ್ಯೆಗಳ ಸರಿ ಮಾಡೋದಕ್ಕೆ ಏನೇನು ಅವಕಾಶ ಇದೆ ಅಂತೇಳಿ ಎಲ್ಲ ಪಟ್ಟಿ ಮಾಡ್ಕೊಂಡು ಈಗಾಗಲೇ ಎಸ್ಟಿಮೇಷನ್ ಮಾಡೋಕ್ಕೆ ನಾನು ಮೊನ್ನೆ ಅಧಿವೇಶನದಲ್ಲಿ ಮಾನ್ಯ ಸಚಿವರು ಜಾರ್ಜ್ ಸಾಹೇಬ್ರಿಗೂ ಮತ್ತು ನಮ್ಮ ಎ ಸಿ ಎಸ್ ಗೌರವ್ ಗುಪ್ತಾ ಸರ್ಗೂ ಮತ್ತು ಮಾನ್ಯ ಎಮ್ ಡಿ ನಮ್ಮ ಜೆಸ್ಕಾಮ್ ಎಮ್ ಡಿ ಅವ್ರಿಗೆಲ್ಲ ಭೇಟಿ ಮಾಡಿ ಈಗಾಗಲೇ ಅವ್ರಿಗೆ ಮತ್ತೆ ಮಾಡಿದಾಗ ಇನ್ನೊಂದು ಸರಿ ಆಗಲಿಲ್ಲ, ನಿಮ್ಮೆಲ್ಲ ಎಸ್ಟಿಮೇಷನ್ ಆಗಲೇ ನಾವು ಮಾಡೋದಕ್ಕೆ ನಾವು ಡಬ್ಲ್ಯೂ ಅವ್ರಿಗೆ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ ಅಂತನೂ ಅಂತಂದರು. ಸೊ ಅದಕ್ಕೋಸ್ಕರ ಇನ್ನು ಏನು ಈ ವಿದ್ಯುತ್ ಇಲಾಖೆಯಿಂದ ಏನೇನು ನಮಗೆ ನಿರಂತರವಾಗಿ ರೈತರಿಗೆ ಒಂದು ವಿದ್ಯುತ್ ಒದಗಿಸೋಂಥ ಸಮಸ್ಯೆಗಳು ಮತ್ತು ಏನು ಇದು ಬಗೆಹರಿಸಬೇಕಾಗಿದೆ. ಆಮೇಲೆ ದೈನಂದಿನ ನಿರಂತರ ಜ್ಯೋತಿ ಆಗಿರ್ಬೋದು ಮತ್ತು ಬೆಳೆಗಳಿಗಾಗಿರ್ಬೋದು, ಸಾರ್ವಜನಿಕ ಜೀವನದಲ್ಲಿ ಅವ್ರಿಗೆ ತೊಂದರೆ ಆಗದ ರೀತಿಲಿ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅದಕ್ಕೆಲ್ಲ ಈಗ ಅವರು ಸಹಕಾರ ಕೊಟ್ಟು ಎಲ್ಲ ಆಗಲೇ ಎಸ್ಟಿಮೇಷನ್ಸ್ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇನ್ನು ಕೆಲವೇ ತಿಂಗಳುಗಳಲ್ಲಿ ಒಂದು ಒಳ್ಳೆ ರೂಪ ಕೊಡೋಣ ಒಂದು ಈ ವಿದ್ಯುತ್ ಇಲಾಖೆಗೆ ಅನ್ನೋದು ನಮ್ಮ ಅಭಿಪ್ರಾಯ. ಇದೇ ರೀತಿ ಎಲ್ಲ ಇಲಾಖೆಗಳು ತಗೊಂಡಿದ್ವಿ. ಇದು ನನಗೆ ಯಾಕೆಂದರೆ ಆರೋಗ್ಯ ಇಲಾಖೆಯಲ್ಲೂ ಹೆಂಗೆ ನಾವು ಬದಲಾವಣೆ ಮಾಡ್ತಾಯಿದ್ದೀವಿ ಅಭಿವೃದ್ಧಿ, ಅದೇ ರೀತಿ ಇದು ಕೂಡ ತುಂಬ ಇಂಪಾರ್ಟೆಂಟ್ ಇರೋದ್ರಿಂದ, ಯಾಕೆಂದರೆ ತುಂಬ ಫೋನ್ಸ್ ಬರ್ತಾಯಿದೆ ಇದ್ರ ಈ ವಿಷಯಕ್ಕೆ. ನಾನು ಅದಕ್ಕೆ ಯಾಕೆ ಇಷ್ಟು ಸಮಸ್ಯೆನ ಬರೀ ಒಂದು ಫೋನ್ ಮಾಡಿದ್ರೆ ಮಾತ್ರ ನಾವು ಬಗೆಹರಿಸ್ಬೋದು, ಆದರೆ ಫೋನ್ ಮಾಡಲಿಲ್ದರು ನಮ್ಮನ್ನು ಕಾಣಲಿಲ್ದವ್ರಿಗೆ ಇನ್ನೆಷ್ಟು ಸಮಸ್ಯೆಗಳಿರ್ಬೋದು ಅಂಥೇಳಿ ನನಗೆ ಭಾಳ ಇದಾಗಿ ಅದಕ್ಕೋಸ್ಕರ ಇದನ್ನು ಹೇಳಿದಾಗ ಇವತ್ತು ಒಂದು ತುಂಬ ಒಳ್ಳೆ ಕೆಲಸ ಆಗಿದೆ. ಸೊ ಇದರಿಂದ ಬೇರ್ಪಡಿಸಿರೋದ್ರಿಂದ ಅಟ್ಲೀಸ್ಟ್ ಒಂದು ಕ್ವಾಲಿಟಿ ಪವರು ಮತ್ತು ಅನ್ಇಂಟ್ರಪ್ಟೆಡ್ ನಿರಂತರ ವಿದ್ಯುತ್ತು ಇವತ್ತು ಉಜ್ಜಿನಿ ಗ್ರಾಮಕ್ಕೆ ಬರ್ತದೆ. ಇದೇ ರೀತಿ ಈಗ ಮೂಲಭೂತ ಸೌಕರ್ಯಗಳಿಂದಂತೂ ನಮ್ಮ ಉಜ್ಜಿನಿ ಭಾಗದ್ದು ಬಹಳ ಹಿಂದುಳಿದಿರೋದ್ರಿಂದ ಪರಿಗಣಿಸಿ ಈಗಾಗಲೇ ನಾವು ಒಂದೇ ಒಂದು ಹಳ್ಳಿ ಉಳಿಸಿಲ್ಲ, ಒಂದೇ ಒಂದು ಪ್ರತಿ ಗ್ರಾಮಕ್ಕೂ ಈ ಭಾಗದ ಪ್ರತಿ ಗ್ರಾಮಕ್ಕೂ ಈಗ ನಮ್ಮ ಕಲ್ಯಾಣ ಕರ್ನಾಟಕ ಅನುದಾನದಲ್ಲಿ ಎಲ್ಲ ಪ್ರತಿ ಗ್ರಾಮಕ್ಕೂ ನಾವು ಅನುದಾನ ಇಟ್ಟಿದ್ದೀವಿ. ಈಗ ಉಜ್ಜಿನಿಯಿಂದ ಹಿಡಿದುಬಿಟ್ಟು ಯಾವ್ಯಾವ ಇಪ್ಪತ್ತೊಂದು ಹಳ್ಳಿ ಇದಾವೆ ಐದು ಪಂಚಾಯತಿಲಿ, ಐದು ಪಂಚಾಯತಿಲಿ ಇಪ್ಪತ್ತೊಂದು ಹಳ್ಳಿಕ್ಕೂ ನಾವು ಅನುದಾನ ಇಟ್ಟಿದ್ದೀವಿ. ಮತ್ತು ಎಲ್ಲ ರೀತಿ ಮೂಲಭೂತ ಸೌಕರ್ಯಗಳಿಗೆ ಕುಡಿಯೋ ನೀರಿಗಾಗಿರ್ಬೋದು, ವಿದ್ಯುತ್ ಇಲಾಖೆ ಎಲ್ಲದನ್ನು ಆಯಿತಾ ಸಮವಾಗಿ ಇಡೀ ಒಂದು ಸಮಗ್ರ ಅಭಿವೃದ್ಧಿಗೆ ನಾವು ನಮ್ಮ ತಾಲೂಕಿನ ಒತ್ತು ಕೊಟ್ಟು ಕೆಲಸ ಮಾಡೋಂಥ. ಯಾಕೆಂದರೆ ನಾನು ಪ್ರತಿ ಹಳ್ಳಿಗೆ ನಾನೇ ಹೋಗೋದ್ರಿಂದ ನಾನು ಅಲ್ಲಿ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳೋದ್ರಿಂದ ನಾನು ಬರ್ಕೊಳ್ತೀನಿ, ನಾನು ತಿಳ್ಕೊಳ್ತೀನಿ. ತಿಳ್ಕೊಂಡ್ಬಿಟ್ಟು ನಾನು ಅದರಲ್ಲಿ ಯಾವುದೇ ರೀತಿ ನಾನು ತಾರತಮ್ಯ ಇಲ್ದಂಗೆ ಎಲ್ಲೆಲ್ಲಿ ಅವಶ್ಯಕತೆನೋ ಅಲ್ಲಲ್ಲಿ ನಾವು ಮಾಡ್ಸೋಂಥ ಕೆಲಸ ನಾವು ಖಂಡಿತವಾಗಿ ಮಾಡ್ತಾಯಿದ್ದೀವಿ. ಅದು ಮುಂದೆ ಕೂಡ ನಾವು ಮಾಡ್ತೀವಿ. ಇದು ವಿದ್ಯುತ್ ಇಲಾಖೆಗೆ ಸಂಬಂಧಪಟ್ಟಂಗೆ ಇದು ಒಂದು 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 ಸಣ್ಣ ಕೆಲಸ ಆದ್ರೂ ತುಂಬ ಇಂಪಾರ್ಟೆಂಟ್ ಕೆಲಸ. ಇವತ್ತು ಒಂದು ನಿಮ್ಮ ಇದು ನಿಮ್ಮ ಜಯ ಅಂತಲೇ ನಾನು ಹೇಳ್ತೀನಿ. ನಿಮ್ಮ ಏನು ಬೇಡಿಕೆ ಬಹುದಿನಗಳಿತ್ತು, ಇದರಿಂದ ನಿಮ್ಮ ಸಾರ್ವಜನಿಕ ಜೀವನಕ್ಕೆ ಬ ಖಂಡಿತ ಇದೊಂದು ಉಪಯೋಗ ಆಗುತ್ತೆ. ಇಂಥ ಉಪಯೋಗ ಆಗಂಥ ಕೆಲಸಗಳು ಇನ್ನು ಭಾಳ ಇದ್ದಾವೆ. ಯಾಕೆಂದರೆ ನಾನು ಸಣ್ಣದೊಂದು ಹನುಮನಹಳ್ಳಿಗೆ ಹೋದಾಗ ಎಲೆಕ್ಷನ್ಗೆ ಹೋದಾಗಲೇ ತೋರಿಸಿದ್ರು ಕಬ್ಬಿಣದ ಕಂಬ, ಇದು ಹಿಂಗೆ ಇದೆ ನೋಡಿರಿ ಸರ್ ಅಂತೇಳಿ ಫೋಟೋಗಳು ಹಾಕಿದ್ರು. ಆಮೇಲೆ ಸ್ವಲ್ಪ ಹಂಗೆ ಹಂಗೆ ಬದಲಾವಣೆ ಆಯಿತು. ತೂಲಹಳ್ಳಿದೊಂದು ಈಗ ಉಳ್ಕೊಂಡಿದೆ. ಈಗ ನೀವೊಂದು ದೃಢ ನಿರ್ಧಾರ ತಗೊಳ್ಬೇಕು. ಯಾಕೆಂದರೆ ಈಗ ಅವರು ಇಲಾಖೆಯಿಂದ ಎಲ್ಲ ರೀತಿ ಪ್ರಯತ್ನ ಮಾಡ್ತಾಯಿದ್ದಾರೆ. ಕೆಲವು ಸರಿ ಈಗ ನೀವು ಕೂಡ ಇಲಾಖೆಗೆ ಸಹಕಾರ ಕೂಡ ಕೊಡಬೇಕಾಗ್ತದೆ ಸಾರ್ವಜನಿಕರು. ಯಾಕೆಂದರೆ ನಮ್ಮ ಮುಂದೆ ಬಂದು ನೀವು ನಿವೇದನೆ ಮಾಡ್ಕೊಳ್ತೀರಿ, ಹಿಂಗೆ ಮಾಡಿರಿ ಅಂತೇಳಿ. ಈಗ ಅಲ್ಲಿ ಹೋದಾಗ ಮೂರ್ನಾಲ್ಕು ಸರಿ ಅವ್ರು ಹೋಗಿ ವಾಪಸ್ ಬಂದಿದ್ದಾರೆ.
ಇದು ಇಲ್ಲ ಅಲ್ಲಿ ಹಾಕಲ್ಲ ಅಂತೇಳಿ. ಯಾಕಂದರೆ ಒಂದು ಕಿಲೋಮೀಟರ್ ದೂರ ಹಾಕಿದ್ರೆ ಮತ್ತೆ ನಿಮಗೆ ಪವರ್ ಕರೆಕ್ಟಾಗಿ ಕ್ವಾಲಿಟಿ ಪವರ್ ಬರೋಲ್ಲ, ವೋಲ್ಟೇಜ್ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಅಲ್ಲಿ ತುಂಬ ಡೇಂಜರ್ ಸ್ಪಾಟಲ್ಲಿದೆ. ಸೊ ಶಿಫ್ಟ್ ಮಾಡೋದಕ್ಕೆ ಅವರೆಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ಸೊ ಅದೇ ರೀತಿ ಎಲ್ಲ ಇದಕ್ಕೂ ಸಹಕಾರ ಕೊಡಬೇಕಂತ ಹೇಳ್ತಾ, ಸೊ ಈ ನಮ್ಮ ಏನು ಜೆಸ್ಕಾಮ್ ಇಲಾಖೆಯಿಂದ ಏನೇನು ಮಹತ್ತರವಾದ ಕೆಲಸಗಳು ನೆಕ್ಸ್ಟು ಆಗಬೇಕಾಗಿದೆ, ಅದನ್ನು ಮುಂದಿನ ದಿನಗಳಲ್ಲಿ ಕೆಲವೇ ದಿನಗಳಲ್ಲಿ ಈಗ S C P T S P ಅನುದಾನ ಅಂತೂ ಸೊ ಎಲ್ಲ ಕಡೆನೂ ಹಾಂ ಸೊ ಅದರಲ್ಲಿ ನಾನು ಈಗ ಆ ವಿಷಯದಲ್ಲಿ ನಾನು ಎಸ್ಪೆಷಲಿ ಆರೋಗ್ಯ ಇಲಾಖೆ ಮತ್ತು ನಿಮ್ಮ ಜೆಸ್ಕಾಮ್ ಇಲಾಖೆ ವಿಷಯದಲ್ಲಂತೂ ಸೊ ನಾನು ಹೇಳಿ ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ, ಝೀರೋ ಟಾಲರೆನ್ಸ್. ಸೊ ಯಾವುದೇ ಕಾರಣಕ್ಕೂ ಸಾರ್ವಜನಿಕರ ಕರೆಗಳಿಗೆ, ಸಾರ್ವಜನಿಕರ ಬೇಡಿಕೆಗಳಿಗೆ ಸ್ಪಂದನೆ ಮಾಡೋದು ನಮ್ಮ ಕರ್ತವ್ಯ ಆಗಿರ್ತದೆ. ಸೊ ನೀವು ನಾನು ಇವತ್ತು ಅದಕ್ಕೆ ನಿಮ್ಮದು ರಿವ್ಯೂ ಮೀಟಿಂಗ್ ತಗೊಂಡಿದ್ದೆ ಸರ್. ಇವತ್ತು ಎಲ್ಲ ಸೆಕ್ಷನ್ ಸರ್ ಎಲ್ಲ ಬಂದಿದ್ದರು. ನಾನು ಅದನ್ನೇ ಹೇಳಿದ್ದೀನಿ, ನಾವು ವಾರಕ್ಕೆ ನಾಲ್ಕರಿಂದ ಐದು ದಿವಸ ಕ್ಷೇತ್ರದಲ್ಲಿರ್ತೀವಿ. ಒಂದು ಬ್ರೇಕ್ಫಾಸ್ಟಿಗೆ ಬನ್ನಿ ಬೆಳಗ್ಗೆ, ನಿಮ್ಮ ನಿಮ್ಮ ಸೆಕ್ಷನ್ನಲ್ಲಿ ನಿಮ್ಮ ನಿಮ್ಮ ಹಳ್ಳಿಗಳಿಗೆ ಏನೇನು ಸಮಸ್ಯೆಗಳು ನೀವು ಎದುರಿಸ್ತಾ ಇದ್ದೀರಿ ಅಂತೇಳ್ಬಿಟ್ಟು ನಮಗೆ ಒಂದು ಐದು ನಿಮಿಷ ನಮ್ಮ ಜೊತೆ ಕೂತ್ಕೊಂಡು ಒಂದು ಪಟ್ಟಿ ಕೊಟ್ಟು ಹೋಗ್ಬಿಡಿ. ನಾವು ಉಳಿದಿದ್ದು ನಾವು ನಿಮ್ಮ ಜೊತೆ ಫಾಲೋ ಅಪ್ ಮಾಡ್ತೀವಿ. ಯಾಕೆಂದರೆ ನಿಮಗೂ ಮಾಹಿತಿ ಇರೋಲ್ಲ, ನನಗೂ ಸರಿಯಾಗಿ ಮಾಹಿತಿ ಇರೋಲ್ಲ. ಯಾವುದೋ ಒಂದು ಸಾರ್ವಜನಿಕರ ಫೋನ್ ಮೇಲೆ ನಾನು ನೇರವಾಗಿ ನಿಮಗೆ ಸಂಪರ್ಕ ಮಾಡ್ತೀನಿ, ನೀವು ರೆಟ್ರೋಸ್ಪೆಕ್ಟಿವ್ ಆಗಿ ಮತ್ತೆ ಹಿಂದ್ಗಡೆಯಿಂದ ತಿಳ್ಕೊಂಬರ್ತೀರಿ. ಅದ್ರ ಬದಲು ಇಲಾಖೆಯಿಂದನೇ ನಮಗೆ ಎಲ್ಲೆಲ್ಲಿ ಏನೇನಿದೆ ಅಂತ ತಿಳ್ಕೊಂಡು ಮಾಹಿತಿ ಕೊಟ್ಬಿಟ್ರೆ ಅದರಿಂದ ಅದನ್ನು ವರ್ಕೌಟ್ ಮಾ ವರ್ಕ್ ಮಾಡಲಿಕ್ಕೆ ನಮ್ಗೆ ಈಸಿ ಆಗ್ತದೆ. ಸೊ ಅದನ್ನು ನಾನು ಇವತ್ತು ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. ಸೊ ನಾಳೆ ಮತ್ತು ಇನ್ನೊಂದು ಸ್ವಲ್ಪ ಬೇರೆ ಬೇರೆ ಕೆಲಸಗಳಿದ್ದಾವೆ, ಅದು ಶಿಫ್ಟ್ ಮಾಡೋದು ಹೇಳಿದ್ದಾರೆ, ಮತ್ತು ಕೆಲವು ಪಟ್ಟಿ ಕೊಟ್ಟಿದ್ದಾರೆ, ಆಮೇಲೆ ಚರ್ಚೆ ಮಾಡ್ತೀನಿ. ಈ ರೀತಿ ಎಲ್ಲ ಸಮಗ್ರ ಅಭಿವೃದ್ಧಿಗೆ ಮತ್ತು ಇವೆಲ್ಲ ಎಸ್ಪೆಷಲಿ ವಿದ್ಯುತ್ ಇಲಾಖೆದು ನಮಗೆ ಭಾಳ ಭಾಳ ಅವಶ್ಯಕತೆ ಇರೋದ್ರಿಂದ ಇದು ಇವತ್ತು ಕ ನಿಮ್ಮ ಕನಸು ನೆರವೇರಿರೋದು ನಮಗೆ ನಿಜವಾಗ್ಲೂ ಖುಷಿ ಆಗ್ತದೆ. ಇದೇ ರೀತಿ ಸರ್ವಾಂಗೀಣ ಅಭಿವೃದ್ಧಿಗೆ ನಾವು ಒತ್ತು ಕೊಟ್ಟು ಎಲ್ಲರಿಗೂ ಜೊತೆಗೆ ತಗೊಂಡಂಥ ಕೆಲಸ ಮಾಡ್ತೀವಿ. ಇನ್ನೂ ನಿಮ್ಮ ಸಲಹೆಗಳು ಅಭಿಪ್ರಾಯಗಳು ಏನೇ ಇದ್ದರೂ ಸಿಗುವರಿಸಿ ಅದಕ್ಕೆ ಪ್ರಾಮಾಣಿಕವಾಗಿ ಮಾಡೋಂಥ ಕೆಲಸ ಮಾಡೋಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ
ಈಗ ಚರಂಡಿ ಚಿಕ್ಕದಿದೆ ಸರ್. ಚರಂಡಿ ಚಿಕ್ಕದಿರೋದ್ರಿಂದ ಏನಾಗ್ತದೆ, ನೀರೆಲ್ಲ ಬ್ಲಾಕ್ ಆಗಿಲ್ಲ, ಕೆ ವಿ ನೀರು ನುಗ್ಗುತ್ತೆ ಸರ್.
ನೀರು ಬರ್ತದೆ. ಹ್ಞೂ.